ಬೇಕೇ ಬೇಕು. ರೈತರನ್ನು ನಿರ್ಲಕ್ಷಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ. ಹಾವೇರಿ ಜಿಲ್ಲೆ ಒಳಗ ಅದು ಗೋವಿಂಜೋಳ ಖರೀದಿ ಮಾಡು ಅಂತೇಳಿ ಇವತ್ತು 8 ದಿವಸದಿಂದ ಪ್ರತಿಭಟನೆ ಮಾಡಿದ್ರು, ಯಾವುದೇ ಲಾಭ ಆಗಿಲ್ಲ. ಸರ್ಕಾರ ನಾಮಕಾವಸ್ತಿಗೆ 2400 ಹಂಗೆ ತಗಂತವೆ ಅಂತ ಹೇಳ್ತು. ಹಂಗಾರೆ ಖರೀದಿ ಮಾಡ್ತಾರೆ ಬಿಡು ಅಂದ್ರ ನಿನ್ನೆ ತಾನೇ ಆರ್ಡರ್ ಬಂದೈತಿ, ಅದು ಒಬ್ಬ ರೈತಗೆ 5 ಕ್ವಿಂಟಾಲ್ ಖರೀದಿ ಮಾಡ್ತೇವೆ ಅಂತೇಳಿ. 5 ಕ್ವಿಂಟಾಲನ್ನ ನಾವು 5 ಕೊಡೋಕ್ಕಾಗಲ್ಲ. ಒಬ್ಬೊಬ್ರು ಮಿನಿಮಮ್ 50 ಚೀಲದಿಂದ 500 ಚೀಲ ಮಟ್ಟ ಬೆಳೆದವಿ. ಅವರು 50ರಿಂದ 100 ಚೀಲ ತಗೋಬೇಕಾಗಿತ್ತು, ಅದನ್ನ ಮಾಡಿಲ್ಲ. ಅದಕ್ಕೆ ಇವತ್ತ ಅವ್ರೇನು ಆರ್ಡರ್ ಮಾಡ್ಯಾರ, ಆ ಪ್ರತಿ ಏನು ಕೊಟ್ಟಿದ್ರು ಅದನ್ನು ಸುಟ್ಟು ನಾವು ವಿರೋಧ ವ್ಯಕ್ತಪಡಿಸೇವಿ. ಇಷ್ಟಕ್ಕೆ ಸುಮ್ ಕುಂದ್ರಲ್ಲ, ಈಗ ಇಲ್ಲಿ ಮಕ್ಕಂದ್ರ ನೋಡಲ್ಲ ಅನ್ನೋದು ಗೊತ್ತಾಗೈತಿ. ಅದಕ್ಕೆ ನಾವು ಈ ಹೋರಾಟವನ್ನ 8ನೇ ತಾರೀಕಿಗೆ ಅವ್ರು ಬೆಳಗಾವಿಗೆ ಹೋಗೋದ್ರಿಂದ ಅದನ್ನ ಅಡ್ಡಪಡಿಸೋ ಸಂಬಂಧ ಮೋಟೆಬೆನ್ನೂರ ಹತ್ರ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಚಳವಳಿ ಮಾಡಕತ್ತೀವಿ. ಅಲ್ಲಿ 1 ತಾಸು, 2 ತಾಸು, ಒಂದ್ ದಿವಸ ಅಲ್ಲ. ನಮ್ಮ ಗೋವಿನ ಜೋಳ ಖರೀದಿ ಕೇಂದ್ರ ಆಗೋದ್ರ ಜೊತೆಗೆ ಏನು ಹೆಸ್ಕಾಮಿನ ದುರಾಡಳಿತ ಐತಿ, ಲಕ್ಷಗಟ್ಟಲೆ ಕೊಟ್ಟು ನಾವು ಕನೆಕ್ಷನ್ ತಗೊಳಕ್ಕಾಗಲ್ಲ. ಅದು ಹೆಂಗ್ ಮೊದ್ಲಿತ್ತಂಗ ಅಕ್ರಮ ಸಕ್ರಮ ಹಂಗೆ ಜಾರಿ ಆಗೋ ಮಟನು ಇವೆರಡೂ ಬೇಡಿಕೆ ಜೊತೆಗೆ ಬೇಡ್ತಿ ವರದಾನದಿ ಇಟ್ಕೊಂಡು ಜೋಡಣೆ ಆಗ್ಲಿ ಅನ್ನೋ ವಿಷಯ ಇಟ್ಕೊಂಡು ಈ ಮೂರು ವಿಷಯ ಜೊತೆಗೆ ನಾವು ಹೈವೇ ಕುಂದಿರ್ತೇವೆ. ನಮ್ಮ ಬೇಡಿಕೆ ಈಡೇರೋ ಮಟನು ಹೈವೇ ಅಂತೂ ನಾವು ಖುಲ್ಲಾ ಮಾಡಲ್ಲ. ದಿನ ದಿನಕ್ಕೆ ಹೆಚ್ಚು ಪ್ರತಿಭಟನೆ ಮಾಡಿ ನಾವು ಸರ್ಕಾರಕ್ಕೆ ಎಚ್ಚರ ಕೊಡ್ತೇವೆ.
ಖರೀದಿ ಕೇಂದ್ರ ಅನ್ನಂಗಿಲ್ಲ ಅವಕ್ಕೆ ಯಾವನು ಇಲ್ಲ. ಒಬ್ಬ ರೈತ 5 ಕ್ವಿಂಟಲ್ ಮಾರ್ಬೇಕು ಅಂದ್ರೆ ಒಂದು ಎಕರೆದಾಗ 25 ಕ್ವಿಂಟಲ್ ಬರ್ತದೆ. 5 ಕ್ವಿಂಟಲ್ ಮಾರಿದ 20 ಕ್ವಿಂಟಲ್ ಯಾರ ಮನೆಗೆ ಒಯ್ದು ಹಾಕೋಣ? MLA ಮನೆಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಮನೆಗೆ ಹಾಕೋಣ ಒಯ್ದು? ಏನು ಇವ್ರಿಗೇನು ತೆಲಿಗಿಲಿ ಸರಿ ಅದಾವು? ಹುಚ್ಚರು, ದಡ್ರು, ಏನು ನಮ್ಮನ್ನು ಬೇಕಂತ ಆಟ ಆಡ್ಸೋ ಸಲುವಾಗಿ ಹಿಂಗೆ ಮಾಡ್ತಾರೋ? ನಾನು ಇಂಥ ಸರ್ಕಾರ ನಮ್ಮ ಜೀವನದಾಗ ಕಂಡಲ್ಲಪ್ಪ ನಾವು. ಹಿಂದಿನೆಲ್ಲ ಸರ್ಕಾರಗಳು ಕೇಂದ್ರ ಖರೀದಿ ಕೇಂದ್ರ ತೆಗೆದು ವ್ಯವಸ್ಥಿತವಾಗಿ ಮೆಕ್ಕೆಜೋಳವನ್ನು ಖರೀದಿ ಮಾಡ್ತಿದ್ರು. ಇವರು ಹಠಕ್ಕೆ ಬಿದ್ದಾರೆ. ಅವ್ರಿಗೆ ನಮ್ಮ ಜಿಲ್ಲೆಯ ಶಾಸಕರು, ಮಂತ್ರಿಗಳು ಮತ್ತು ನಮ್ಮ ರಾಜ್ಯ ಸರ್ಕಾರ ಇವರು ಹಠಕ್ಕೆ ಬಿದ್ದಾರೆ. ನಮ್ಮ ಮೇಲೆ ಹಠ ಮಾಡ್ಬೇಕು ಇವರು? ನಮ್ಮಿಂದ ಓಟ್ ಪಡ್ಕೊಂಡ್ರಲ್ಲ, ನಮ್ಮ ಜನಪ್ರತಿನಿಧಿಗಳಲ್ಲ ಇವರು. ನಾವು 8 ದಿವಸ ತಂಡೆ ಮಕ್ಕಂಡದ್ದು ಇವರಿಗೆ ಮನುಷ್ಯತ್ವ ಏನಾದರೂ ಐತೆ ಇಲ್ಲ? ತಮ್ಮ ಅಧಿಕಾರವನ್ನು ನಾವು ಕೊಟ್ಟಿರೋ ಪವರನ್ನು ವಿಧಾನಸಭೆಯೊಳಗೆ ಪಕ್ಷಾತೀತವಾಗಿ ಹೋರಾಟ ಮಾಡಿ ನ್ಯಾಯ ಕೊಡಿಸಿದ್ರೆ ಇವ್ರು ನಮ್ಮವರಂತ ಒಪ್ಕೊಳ್ಬೋದಾಗಿತ್ತು. ಇವತ್ತು ಯಾವನೂ ಬಂದು ನಮ್ಮನ್ನು ಹಣಿಕಾಕೆಲ್ಲ ಮಾತಾಡ್ಸಿಲ್ಲ. ಅದಕ್ಕೆ ನಾವು ನಮ್ಮ ಚಳುವಳಿಯನ್ನು ತೀವ್ರಗೊಳಿಸ್ತೇವೆ. 8ನೇ ತಾರೀಕು ಮಾಡು ಇಲ್ಲವೇ ಮಡಿ, ನಾವು ಹೆದ್ದಾರಿ ಬಂದ್ ಮಾಡ್ತೇವೆ. ಒಂದು ದಿವಸ ಅಲ್ಲ, ನ್ಯಾಯ ಸಿಗೋರಿಗೆ ಹೋರಾಟ ಮಾಡ್ತೇವೆ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಎಲ್ಲ ಜನಪ್ರತಿನಿಧಿಗಳಿಗೆ ಪಾಠ ಕಲಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.
ರೈತರನ್ನು ನಿರ್ಲಕ್ಷಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ನಿರ್ಲಕ್ಷಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಗೋವಿನ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಸರ್ಕಾರಕ್ಕೆ, ಗೋವಿನ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡದ ರಾಜ್ಯ ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ? ಶಿಸ್ತು, ಹಸಿರೇ, ಜೈ ಜವಾನ್, ಜೈ ಜವಾನ್. ಇವತ್ತಿನ
ಎಲ್ಲಾರು ನಿಮ್ಮ ಮೊಬೈಲ್ ಒಂದ್ ಸ್ವಲ್ಪ ಸೈಲೆಂಟ್ ಮಾಡ್ತೀರಿ.
ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಜಿಲ್ಲೆಯ ಎಲ್ಲ ನನ್ನ ಅನ್ನದಾತ ಬಂಧುಗಳನ್ನ ಮೊಟ್ಟ ಮೊದಲನೇದಾಗಿ ಹೃತ್ಪೂರ್ವಕವಾಗಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ಎಲ್ಲ ನನ್ನ ಪತ್ರಿಕಾ ಬಳಗದವರನ್ನ, ದೃಶ್ಯ ಮಾಧ್ಯಮದ ಬಳಗದವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ. 8ನೇ ದಿವಸ. ಹಚ್ಚಪ್ಪ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಕಾನೂನಕ್ಕೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ.
ರೈತರನ್ನು ಶೋಷಣೆ ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ, ರೈತರನ್ನು ಶೋಷಣೆ ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ, ಅನ್ನದಾತನ ಮನೆಗೆ ಕನ್ನ ಹಾಕಿದಂತ ಬಂಡ ಸರ್ಕಾರಗಳಿಗೆ, ಅನ್ನದಾತ ನಮ್ಮನ್ನಾಳುವ ಭ್ರಷ್ಟ ಪ್ರತಿನಿಧಿಗಳಿಗೆ, ನಮ್ಮನ್ನಾಳುವ ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ ಏನೇ ಬರಲಿ ಶಿಸ್ತು, ಹಸಿರೇ, ಜೈ ಜವಾನ್, ಜೈ ಜವಾನ್.
ಒಂದ ನಿಮಿಷ.
ಒಂದೇ ನಿಮಿಷ. ಓಕೆ.
ಹಾವೇರಿ ಜಿಲ್ಲೆ ಒಳಗ ಅದು ಗೋವಿನ ಜೋಳ ಖರೀದಿ ಮಾಡು ಅಂತೇಳಿ ಇವತ್ತು 8 ದಿವಸದಿಂದ ಪ್ರತಿಭಟನೆ ಮಾಡಿದ್ರು, ಯಾವುದೇ ಲಾಭ ಆಗಿಲ್ಲ. ಸರ್ಕಾರ ನಾಮಕಾವಸ್ತಿಗೆ 2400 ಹಂಗೆ ತಗಂತವೆ ಅಂತ ಹೇಳ್ತು. ಹಂಗಾರೆ ಖರೀದಿ ಮಾಡ್ತಾರ ಬಿಡು ಅಂದ್ರ ನಿನ್ನೆ ತಾನೇ ಆರ್ಡರ್ ಬಂದೈತಿ, ಅದು ಒಬ್ಬ ರೈತಗೆ 5 ಕ್ವಿಂಟಾಲ್ ಖರೀದಿ ಮಾಡ್ತೇವೆ ಅಂತೇಳಿ. 5 ಕ್ವಿಂಟಾಲ್ ಅನ್ನ ನಾವು 5 ಕೊಡಕ್ಕಾಗಲ್ಲ. ಒಬ್ಬೊಬ್ರು ಮಿನಿಮಮ್ 50 ಚೀಲದಿಂದ 500 ಚೀಲ ಮಟ್ಟ ಬೆಳೆದವಿ. ಅವರು 50ರಿಂದ 100 ಚೀಲ ತಗೋಬೇಕಾಗಿತ್ತು, ಅದನ್ನ ಮಾಡಿಲ್ಲ. ಅದಕ್ಕೆ ಇವತ್ತ ಅವ್ರೇನು ಆರ್ಡರ್ ಮಾಡ್ಯಾರ, ಆ ಪ್ರತಿ ಏನು ಕೊಟ್ಟಿದ್ರು ಅದನ್ನು ಸುಟ್ಟು ನಾವು ವಿರೋಧ ವ್ಯಕ್ತಪಡಿಸೇವಿ. ಇಷ್ಟಕ್ಕೆ ಸುಮ್ ಕುಂದ್ರಲ್ಲ, ಈಗ ಇಲ್ಲಿ ಮಕ್ಕಂದ್ರ ನೋಡಲ್ಲ ಅನ್ನೋದು ಗೊತ್ತಾಗೈತಿ. ಅದಕ್ಕೆ ನಾವು ಈ ಹೋರಾಟವನ್ನ 8ನೇ ತಾರೀಕಿಗೆ ಅವ್ರು ಬೆಳಗಾವಿಗೆ ಹೋಗೋದ್ರಿಂದ ಅದನ್ನ ಅಡ್ಡಪಡಿಸೋ ಸಂಬಂಧ ಮೋಟೆಬೆನ್ನೂರ ಹತ್ರ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಚಳವಳಿ ಮಾಡಕತ್ತೇವಿ. ಅಲ್ಲಿ 1 ತಾಸು 2 ತಾಸು ಒಂದ್ ದಿವಸ ಅಲ್ಲ, ನಮ್ಮ ಗೋವಿನ ಜೋಳ ಖರೀದಿ ಕೇಂದ್ರ ಆಗೋದ್ರ ಜೊತೆಗೆ ಏನು ಹೆಸ್ಕಾಮಿನ ದುರಾಡಳಿತ ಐತಿ, ಲಕ್ಷ ಗಂಟ್ಲೆ ಕೊಟ್ಟು ನಾವು ಕನೆಕ್ಷನ್ ತಗೊಳಕ್ಕಾಗಲ್ಲ. ಅದು ಹೆಂಗ್ ಮೊದ್ಲಿತ್ತಂಗ ಅಕ್ರಮ ಸಕ್ರಮ ಹಂಗೆ ಜಾರಿ ಆಗೋ ಮಟನು ಇವೆರಡೂ ಬೇಡಿಕೆ ಜೊತೆಗೆ ಬೇಡ್ತಿ ವರದಾ ನದಿ ಇಟ್ಕೊಂಡು ಜೋಡಣೆ ಆಗ್ಲಿ ಅನ್ನೋ ವಿಷಯ ಇಟ್ಕೊಂಡು ಈ ಮೂರು ವಿಷಯ ಜೊತೆಗೆ ನಾವು ಹೈವೇ ಕುಂದಿರ್ತೇವೆ. ನಮ್ಮ ಬೇಡಿಕೆ ಈಡೇರೋ ಮಟನು ಹೈವೇ ಅಂತೂ ನಾವು ಖುಲ್ಲಾ ಮಾಡಲ್ಲ. ದಿನ ದಿನಕ್ಕೆ ಹೆಚ್ಚು ಪ್ರತಿಭಟನೆ ಮಾಡಿ ನಾವು ಸರ್ಕಾರಕ್ಕೆ ಎಚ್ಚರ ಕೊಡ್ತೇವೆ.
3000 ಬೆಂಬಲ ಬೆಲೆಕ್ಕೆ ಒಪ್ಪಿಗೆ ಆಯ್ತು. ಈಗ 2400 ಕೇಂದ್ರ ಏನು ಖರೀದಿ ಕೇಂದ್ರ ತೆರೀಬೇಕಂತ ಒಪ್ಪಿಗೆ ಆಗಿದೆ.
ಖರೀದಿ ಕೇಂದ್ರ ಅನ್ನಂಗಿಲ್ಲ ಅವಕ್ಕೆ ಯಾವನು ಎಲ್ಲ. ಒಬ್ಬ ರೈತ 5 ಕ್ವಿಂಟಲ್ ಮಾರ್ಬೇಕು ಅಂದ್ರೆ ಒಂದು ಎಕರೆದಾಗ 25 ಕ್ವಿಂಟಲ್ ಬರ್ತದೆ. 5 ಕ್ವಿಂಟಲ್ ಮಾರಿದ 20 ಕ್ವಿಂಟಲ್ ಯಾರ ಮನೆಗೆ ಒಯ್ದು ಹಾಕೋಣ? MLA ಮನೆಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಮನೆಗೆ ಹಾಕೋಣ ಒಯ್ದು? ಏನು ಇವ್ರಿಗೇನು ತೆಲಿಗಿಲಿ ಸರಿ ಅದಾವು? ಹುಚ್ಚರು ದಡ್ರು ಏನು ನಮಗೆ ಬೇಕಂತ ಆಟ ಆಡ್ಸೋ ಸಲುವಾಗಿ ಹಿಂಗೆ ಮಾಡ್ತಾರೋ? ನಾನು ಇಂಥ ಸರ್ಕಾರ ನಮ್ಮ ಜೀವನದಾಗ ಕಂಡಲ್ಲಪ್ಪ ನಾವು. ಹಿಂದಿನೆಲ್ಲ ಸರ್ಕಾರಗಳು ಕೇಂದ್ರ ಖರೀದಿ ಕೇಂದ್ರ ತೆಗೆದು ವ್ಯವಸ್ಥಿತವಾಗಿ ಮೆಕ್ಕೆಜೋಳವನ್ನು ಖರೀದಿ ಮಾಡ್ತಿದ್ರು. ಇವರು ಹಠಕ್ಕೆ ಬಿದ್ದಾರೆ, ಅವ್ರಿಗೆ ಚಟಕ್ಕೆ ಬಿದ್ದಾರೆ ಅವರು. ಇವರು ನಮ್ಮ ಜಿಲ್ಲೆಯ ಶಾಸಕರು, ಮಂತ್ರಿಗಳು ಮತ್ತು ನಮ್ಮ ರಾಜ್ಯ ಸರ್ಕಾರ ಇವರು ಹಠಕ್ಕೆ ಬಿದ್ದಾರೆ. ನಮ್ಮ ಮೇಲೆ ಹಠ ಮಾಡ್ಬೇಕು ಇವರು? ನಮ್ಮಿಂದ ಓಟ್ ಪಡ್ಕೊಂಡ್ರಲ್ಲ, ನಮ್ಮ ಜನಪ್ರತಿನಿಧಿಗಳಲ್ಲ ಇವರು. ನಾವು 8 ದಿವಸ ತಂಡೆ ಮಕ್ಕಂಡದ್ದು ಇವರಿಗೆ ಮನುಷ್ಯತ್ವ ಏನಾದರೂ ಐತೆ ಇಲ್ಲ? ತಮ್ಮ ಅಧಿಕಾರವನ್ನು ನಾವು ಕೊಟ್ಟಿರೋ ಪವರನ್ನು ವಿಧಾನಸಭೆಯೊಳಗೆ ಪಕ್ಷಾತೀತವಾಗಿ ಹೋರಾಟ ಮಾಡಿ ನ್ಯಾಯ ಕೊಡಿಸಿದ್ರೆ ಇವ್ರು ನಮ್ಮವರಂತ ಒಪ್ಕೊಳ್ಬೋದಾಗಿತ್ತು. ಇವತ್ತು ಯಾವನೂ ಬಂದು ನಮ್ಮನ್ನು ಹಣಿಕಾಕೆಲ್ಲ ಮಾತಾಡ್ಸಿಲ್ಲ. ಅದಕ್ಕೆ ನಾವು ನಮ್ಮ ಚಳುವಳಿಯನ್ನು ತೀವ್ರಗೊಳಿಸ್ತೇವೆ. 8ನೇ ತಾರೀಕು ಮಾಡು ಇಲ್ಲವೇ ಮಡಿ, ನಾವು ಹೆದ್ದಾರಿ ಬಂದ್ ಮಾಡ್ತೇವೆ. ಒಂದು ದಿವಸ ಅಲ್ಲ, ನ್ಯಾಯ ಸಿಗೋರಿಗೆ ಹೋರಾಟ ಮಾಡ್ತೇವೆ. ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಎಲ್ಲ ಜನಪ್ರತಿನಿಧಿಗಳಿಗೆ ಪಾಠ ಕಲಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.